ನಮಸ್ಕಾರ. ನಮಸ್ಕಾರ. ಹಾಂ, ಕ್ಲಿಯರ್ ಮಲ್ಪೊಡು ಬೊಕ್ಕ ಇನಿತ್ತೆ ಹೆಚ್ಚಿರು ಅವು ಅವು ಹೆಚ್ಚಿರು ಆಗ್ತದೆ ಇತ್ತೆ.
ಹಾಂ ಹಾಂ. ಇರ್ನ ಗುರ್ತ ಬನ್ಲೆ, ಇರ್ನ ಗುರ್ತ ಬನ್ಲೆ, ಪುದರ್ ಬನ್ಲೆ ಇರ್ನ. ಹಾಂ, ರಾಧಾ. ಇರ್ನ ಪುದರ್ ಬನ್ಲೆ? ಗುಲಾಬಿ. ಇರ್ನ? ಹಾಂ, ದೇವಕಿ. ಇರ್ ಹಾಂ, ಲೀಲಾವತಿ. ಬಲ್ಲೆಮ್ಮ, ಪುದರ್ ಬಲ್ಲೆ. ಇರ್ನಲ್ಲ ಲೀಲಾವತಿ. ಬೇರೆ ಜೈದೇರಾ? ಬೇರೆ ಇರ್ನ ಪುದರ್ ನಳಿನಿ ಅತೆ. ಕಣ್ಣು ಜೊತೆ. ನನ್ನೊರ್ತಿ ಮೇರ ಬೋತೇರೆ.
ಕವಿತಾ.
ಇರಗೇತ ನಮ್ಮ ಪ್ರಾಯ?
ಎಂಕೆ?
ಅಂದು.
ಎಂಕು ನಿಘಂಟು ಪ್ರಾಯ ಹೆಂಗ್ ಗೊತ್ತುಜ್ಜಮ್ಮ.
ಒಂಜಿ ಅಂದಾಜಿ.
ಅಂದಾಜು ಇಪ್ಪತ್ತೈದು.
ಹಾವು ಅದೇ. ಶುಗರ್ ಉಂಡು ಎಂಚ ಕಣ್ಣು ಪಂಡ?
ಕಣ್ಣು
ತೋಜುಜಿ ಪಂಡ ಎಂಚ?
ತನ್ನಷ್ಟಕ್ಕೆ ತೋಜು ಅಣ್ಣ.
ಆ, ಕನ್ನಡನಾ ನೀವು? ತುಳು.
ಯಾನ್ ತುಳು.
ತುಳು ಅತೆ. ಮಲ್ಲ ಜಾರ್ ಜಪ್ಪಡು ಜಪ್ಪಡು ದಾನಣ್ಣ ಜೈದಿನಿ ನಿದ್ರೆ ಬರ್ಪುಂಡೆ. ಹಾ, ಅನ್ನೆ ಬರೋಡ ಲಕ್ಕೋಡ ಅಂಡ. ಜಪ್ಪುಲೆ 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 ಜಪ್ಪುಲೆ. ಹಾ, ಅಂಚನಾ? ಹಾ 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 ಹಾ.
ಅತ್ತು ಎಂಕುಲು ಮಿತ್ತಡು.